ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಆಗಿದೆ. ಅಂದರೆ ಇವತ್ತು ವೀಡಿಯೋ ಅಂತೂ ಬೆಳಗ್ಗೆಯಿಂದ ಏನೂ ಮಾಡಿಲ್ಲ. ಯಾಕಂದರೆ ಇವತ್ತು ಭಾನುವಾರ ಆಗಿರೋದ್ರಿಂದ ಫುಲ್ಲು ಮನೇಲೆಲ್ಲ ಕೆಲಸ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡ್ರೆ ನಿದ್ದೆ ಬರ್ತಾಯಿದೆ. ಟೈಮ್ ನೋಡಿದ್ರೆ 12:30 ಆಗಿಬಿಟ್ಟಿದೆ. ಮತ್ತು ಇವಾಗ ಸುನೀಲ್ ಅವರ ಅಪ್ಪ ಬರ್ತಾಯಿದ್ರು. ಶೈಲಕ್ಕೋಸ್ಕರ ಏನೋ ಮಟನ್ ಅದೇನು ತಗೊಂಡು ಬರ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಕಾಲ್ ಮಾಡಿದರು ಪಾಪ ಅವರು. ಬರೋದು ಟೈಮ್ ಇಷ್ಟೊತ್ತಾಗದೆ ನಮ್ಮ ಮನೆಯವ್ರು ಕೂಡ ಅವರು ಅಲ್ಲಿಂದ ಬರಬೇಕಲ್ವಾ, ಬಂದಾಗ ಅವ್ರನ್ನ ಕರ್ಕೊಬರ್ಬೇಕು. ಪಾಪ ಇಲ್ಲಿ ಮನೆಗೆಲ್ಲ ಬರೋಕ್ಕೆ ಗೊತ್ತಾಗಲ್ಲ. ನಾವು ಬಸ್ಸಲ್ಲಿ ಒಂದು ಜಾಗ ತೋರಿಸ್ಕೊಟ್ಟಿದ್ರೆ ಅಲ್ಲಿಗೆ ಮಾತ್ರ ಬರ್ತಾರೆ. ಅಲ್ಲಿಂದ ಇನ್ನು ಮನೆಗೆಲ್ಲ ಅವ್ರಿಗೆ ಆಟೋ ಮಾಡಿಕೊಂಡು ಇನ್ನೊಂದು ಮಾಡ್ಕೊಂಡು ಬರೋಕ್ಕೆ ಗೊತ್ತಾಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಹೋಗಿದ್ದಾರೆ ಕರ್ಕೊಬರಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಇಳಿದೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಪಾಪ ಹೋಗಿ ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡೋರೆ. ಅವ್ರು ಬಸ್ ಹತ್ತಿ ಇನ್ನೇನು ಬಂದೆ ಅಂದ್ರಲ್ವ ಅಂದ್ಬಿಟ್ಟು ಪಾಪ ಕಾಯ್ತಾರೆ ಅಂತ ಹೋದ್ಮೇಲೆ ಲೇಟಾಗಿದೆ ಅವ್ರು ಬರೋದು. ಇವಾಗ ಆಲ್ರೆಡಿ ಬಂದಿದ್ದೀನಿ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಕೂಡ ಕರ್ಕೊಂಡು ಬರ್ತಾಯಿದ್ದಾರೆ. ಇನ್ನು ಅಡುಗೆ ಎಲ್ಲ ಮಾಡಬೇಕು. ನೋಡೋಣ ಮೊದಲು ಅವ್ರು ಏನು ತಂದಿದ್ದಾರೆ ಏನು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಇನ್ನು ಅಡುಗೆಗೆ ಶುರು ಮಾಡ್ತೀನಿ. ವೀಡಿಯೋ ಸ್ಕಿಪ್ ಮಾಡಿದ್ರೆ ಲಾಸ್ಟ್ವರೆಗೂ ನೋಡಿ ಬನ್ನಿ. ಬೆಳಗ್ಗೆ ಹಾಲನ್ನ ಟೀಗೆ ಹಾಕೊಂಡು ಸ್ವಲ್ಪ ಇನ್ನು ಬಾಕಿದು ಹಾಗೆ ಇಟ್ಬಿಟ್ಟಿದ್ದೀನಿ. ಮತ್ತು ಪಾಪು ಬೇರೆ ಅವನು ಕರೆಕ್ಟಾಗಿ ನಿದ್ದೆ ಮಾಡಲ್ಲ. ಮಧ್ಯರಾತ್ರಿ ಎಲ್ಲ ಎದ್ದು ಆಟ ಆಡ್ತಾ ಇರ್ತಾನೆ. ಅಳೆಲ್ಲ ಆಟ ಆಡ್ತಾ ಇರ್ತಾನೆ. ಇಷ್ಟೊತ್ತಿನೆಲ್ಲ ಆರಾಮಾಗಿ ನಿದ್ದೆ ಮಾಡ್ತಾನೆ. ಇವಾಗ ಬೆಳಗ್ಗೆನೇ ಸ್ನಾನ ಮಾಡಿಸಿದೆ ಶೈಲಿಗೆ ಪಾಪುಗೆ ಎಲ್ರಿಗೂ. ಅವನು ಆರಾಮಾಗಿ ನಿದ್ದೆ ಮಾಡ್ಕೊಂಡು ಮಲಗಿರ್ತಾನೆ, ಹೇಳೋದೇ ಇಲ್ಲ ಅಂತಾನೆ. ನಾವು ಅದು ಇದು ಕೆಲಸ ಅಂದ್ಕೊಂಡು ಅವ್ನು ಆಟ ಆಡ್ಸಿದ್ರೆ ಒಂದು 7 ಗಂಟೆಯಿಂದ ಎದ್ದು ಆಟ ಆಡ್ತಾನೆ. ಇಲ್ಲ ನಾವು ಸುಮ್ಮನೆ ಆಗ್ಬಿಟ್ರೆ ಅವನು ಎಷ್ಟೊತ್ತು ಬೇಕು ಅಷ್ಟೊತ್ತು ಮಲಗಿದ್ದು ಸಂಜೆ ಮೇಲೆ ನಾವೆಲ್ಲ ಮಲಗೋ ಟೈಮಲ್ಲಿ ಅವ್ನು ಹೇಳೋದು. ಬೆಳಗ್ಗೆ ಬಂದು ಖಾರ ಪೊಂಗಲ್ ಮಾಡಿಕೊಟ್ಟಿದ್ದೆ ಎಲ್ಲರಿಗೂ. ಪಾಪ ಅವರು ಅಣ್ಣನೂ ಬರ್ತಾರಲ್ವ, ಬಂದು ತಿನ್ನಲಿ ಅಂದ್ಬಿಟ್ಟು ಅವ್ರಿಗೂ ಸೇರ್ಸಿ ಮಾಡಿದ್ದೆ. ಪಾಪ ಅವ್ರು ನಿಜವಾಗ್ಲೂ ತಿಂಡಿ ಮಾಡಿರಲ್ಲ, ಯಾಕೆ ಅವ್ರು ಅಲ್ಲಿ ಬಸ್ಸೆಲ್ಲ ಹತ್ಕೊಂಡು ಬರೋ ಗಂಟೆ ಟೈಮ್ ಆಗಿರ್ತಲ್ವ. ಹಂಗಾಗಿ ಇಲ್ಲೇ ಬಂದ ತಕ್ಷಣ ಬಂದರು ಸೌಂಡ್ ಆಗ್ತಾಯಿದೆ. ಬುಜ್ಜಿಮ್ಮ, ಅಮ್ಮ ಮುಂದೆ ರೂಮ್ ಬಾಗ್ಲಾಕು. ಅಂದರೆ ಹೊರಗಡೆಯಿಂದೆಲ್ಲ ಬರ್ತಾರಲ್ವ, ಡೈರೆಕ್ಟ್ ಮಕ್ಳ ಹತ್ರ ಹೋಗ್ಬಾರ್ದು, ಬಾಣಂತಿ ಇರೋ ರೂಮ್ ಬಾಗ್ಲು ಹಾಕಿರ್ಬೇಕು ಅಂತ ಹೇಳ್ಬಿಟ್ಟು ಅವಳು ಹಾಕ್ತೀವಿ ಅಂದ್ರಲ್ಲೂ ಮಟನ್ ಚಿಕನ್ ಏನಾದ್ರು ತತ್ತು ಅಂದರೆ ನಾವು ಬಾಣಂತಿ ಹತ್ರ ಅವ್ರು ಹೋಗಂಗೆ ಇಲ್ಲ. ಅದು ಒಂದು ಏನೋ ಆಗಿನಿಂದ ಅದು ನಡ್ಕೊಂಡು ಬಂದಿದ್ರದಲ್ವ, ಹಂಗಾಗಿ ಅದನ್ನ ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ. ಏಯ್ ತಾತ ಕಣ, ಪಾಪು ಅಂತೆ ಅವ್ರ ತಾತನ ಪಾಪು ಅಂತಾನೆ.
ಏಯ್ ಬಿಡಿ ಬಿಡಿ ಬಿಡಿ.
ಹ್ಞೂ ಪಾಪಣ ಹೋಗಿ ಪಾಪು ಬಿಡೆ ಮೊಮ್ಮಗನಲ್ವಾ, ಪಾಪು ಅಂತಲೂ ಅಂತಾನೆ, ಗೌಡ್ರೆ ಅಂತಲೂ ಅಂತಾನೆ, ತಾತ ಅಂತಲೂ ಅಂತಾನೆ.
ಗೌಡ್ ತಾತ.
ಗೌಡ್ ತಾತ, ಪಾಪೆ ತಾತ, ಪಾಪು ತಾತ ಎಷ್ಟು ಅಂತಾರೆ ಅವ್ರ ತಾತ ಬಂದಿರೋದ್ರಿಂದ. ತಲ್ಕಾಲ್ ತಗೊಂಡು ಬಂದಿದ್ರು, ರೆಡಿ ಮಾಡ್ತಾ ಇದ್ದೀನಿ ಎಲ್ರಿಗೂ. ಏನವ ಪಾಪಣ ಮೀನ್ಗೋಸ್ಕರ ಕಾಯ್ಕೊಂಡು ನಿಂತಿದ್ದಂತೆ. ನಾನು ಹೇಳಿದೆ ಬೇಡ ಬಣ್ಣ ಅಂತ, ಅದಕ್ಕೋಸ್ಕರ ಇಷ್ಟೊತ್ತು ಮಾಡ್ಕೊ ಬಂದಿದ್ದಲ್ಲ ಪಾಪಣ್ಣ ನೀನು.
ಮಾಡು, ನಾಷ್ಟ ಮಾಡು.
ಏನೋ ಮೀನು ಸಿಗ್ಬೇಕಾದ್ರೆ 10 ಗಂಟೆ ಮೇಲೆ ಹೊಟ್ಟದೆ, 9 ಗಂಟೆ ಮೇಲೆ ಅವ್ರು ಹಿಡ್ಕೊ ಬರೋದು. ಅಲ್ಲಿ ತಗೋಬೇಕಾರ ಬರ್ತದೆ ಬರ್ತದೆ, ಯಾರೋ ಬರ್ತಾರೆ ಬರ್ತಾರೆ ಅಂತ ನಿಲ್ತಾ ಇದ್ದು. ಅದು ಜಿಲಾಬಿ ಬಂದು ಬರ್ತದ, ದಪ್ಪ ಯಾವಾಗ ಬರಲ್ಲ ಅಂತ ನೋಡ್ಕೊಂಡು ನಿಂತಿದ್ದು.
ನಾನೇ ಅಂದೆ ಜಿಲೇಬಿ ಬೇಡಣ, ಸಣ್ಣ ಮೀನಾದ್ರೆ ಬಂದ್ಬಿಡು ಅಂತಂದೆ.
ಮಾಮೂಲು ಮುಳ್ಳು. ಆಗಲೇ ಬಂದಿರೋದು ಅವನಂತೆ.
ಹಾಂ.
ಹೋಗೋದೇ ರೀ ತಗೋರಿ ಅಂತ ಲಕ್ಷ್ಮೀ ಅಂತ.
Variety biscuit.
ಮೊಮ್ಮಗನಿಗೋಸ್ಕರ.
Variety chocolate.
Horlicks biscuit ಮೊಮ್ಮಗನಿಗೋಸ್ಕರ, ಚಾಕ್ಲೇಟು.
ನಂಗೊಂದು ಅವನಿಗೊಂದು ಅಂತ ತಂದಿರೋದು ಅಂಕಲ್.
ಓ ಪಾಪಣ, ನೀನ್ ಸೊಸ್ಕೊಂದ?
ಅಂಕಲ್. ಅಂಕಲ್, ನಂಗೊಂದು ಅವನಿಗೊಂದು ತಂದು ಚಾಕ್ಲೇಟು.
ಸೊಸ್ಗು ಅಣ್ಣ, ಸೊಸ್ಗು ಅದು ಈಗ ಬಿಟ್ರೆ ಮೊಮ್ಮಗನ್ಗೋ.
ನಿಜ ನನಗೆ. ನಾನು ತಿಂದ್ರೆ ಅವ್ನು ತಿನ್ನಲ್ಲ.
ಓ, ನೀನ್ ಸೊಸ್ ತಿನ್ಲಿ ಅನ್ಕ ತಂದಿದೆಯಾ? ನೋಡ್ದ.
ನೋಡಿ, ನಮ್ಮ ಅಂಕಲ್ ಚಾಕ್ಲೇಟ್ ತಂದಿರೋದು.
ನಿನಗ ಏ ನಿನಗಲ್ಲ ತಂದಿರೋದು, ಮೊಮ್ಮಗನ್ಗೆ ಕಣ ಮಗಳೇ. ನಿನಗ ಅಂತ ತಂದಿರೋದು ಇಲ್ಲಿ ನೋಡು.
ಹಾಂ, ತಲೆಕಾಲು.
ನಿನಗೆ ಅಂತ ತಲೆಕಾಲು ತಗೊಬಂದಿರೋದು.
ಇಲ್ಲ,
ಹಾಂ,
ಇಲ್ಲ ಇಲ್ಲ, ಅದು
ಚಾಕ್ಲೇಟ್ ಮಮ್ಮಗೆ.
ತಲೆಕಾಲು ಯಾರಿಗೆ?
ಬುಜ್ಜಿಗೆ. ಬುಜ್ಜಿಗೆ.
ನಾನೇ ಇಟ್ಟಿರೋ ಚಾಕ್ಲೇಟ್ ಮಮ್ಮ ತಿನ್ಲಿ ಅಂತ.
ಓಹೋ, ಮಮ್ಮ ತಿನ್ಲಿ ಅಂತ.
ಹ್ಞೂ, ತಲೆಕಾಲು ಚೆನ್ನಾಗಿದೆ ಮಮ್ಮಿ.
ಚೆನ್ನಾಗದ.
ನಮ್ಮೂರು ತಲೆಕಾಲಲ್ವ ಅದಕ್ಕೆ.
ನಿಮ್ಮ ತಲ್ಕಾಲಲ್ವಾ ಅದಕ್ಕೆ.
ನಮ್ಮ ಮನೆ ಫ್ರೆಂಡ್ಸ್ ಬರೀ ಈ ವಾರ, ಹೋದ ವಾರದಿಂದ ಇಲ್ಲಿವರೆಗೂ ಬರೀ ತಲೆಕಾಲು ತಲೆಕಾಲು.
ತಲೆಕಾಲು ಸಾಂಬಾರು ರೆಡಿ. ಇನ್ನೇನು ಸ್ವಲ್ಪ ಬೇಯ್ತಾ ಇದೆ, ಅಂದರೆ ಒಂದು 3-4 ವಿಸಿಲ್ ಬಂದಮೇಲೆ ಚೆನ್ನಾಗೇ ಇನ್ನು ಸ್ವಲ್ಪ ಕುದಿಸ್ಕೊಂಡು ಒಂದು ಕಬ್ಬಿಣ ಕಾಯ್ಸಕ್ಕೆ ಹಾಕಿದ್ದೀನಲ್ಲ ಇಲ್ಲಿ, ಅದನ್ನು ಹಜ್ಬೇಕು. ಅದಕ್ಕೋಸ್ಕರ ಇನ್ನು ರೈಸು ಮುದ್ದೆ ಏನು ಮಾಡ್ಕೊಳ್ಳಿಲ್ಲ ಇವತ್ತು, ರೈಸ್ ಮಾಡಿ ಮತ್ತು ತಲ್ಕಾಲು ಸಾಂಬಾರು ಮಾಡಿದ್ದೀನಿ. ಬುಜ್ಜಿ ಬೇಬಿಗೆ ಹೊಟ್ಟೆ ಹಸ್ದುಬಿಟ್ಟಿದೆ ಅಂತ ಟೈಮ್ ಬೇರೆ ಆಗ್ಬಿಟ್ಟಿದೆ. ಟೈಮ್ ಆಯ್ತು ಸ್ವಲ್ಪ. ಕಬ್ಬಿಣ ಕಾಯ್ಸೋಕೆ ಹಾಕೋಗಿದೆ ಇವಾಗ ಕುಡುಗಲ್ನ. ಹಣ್ಣು ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ನಿಜವಾಗ್ಲೂ. ಇದಕ್ಕೆಲ್ಲ ಏನು ಮಾಡಿರ್ತಾರೆ ಗೊತ್ತಾ? ಪೌಡ್ರನ್ನ ಹಾಕಿರ್ತಾರೆ. ಹಣ್ಣು ಕಾಯಿದು ಪಪ್ಪಾಯ ಬಲ್ತಿರಲಿ ಬಲಿದೇ ಇರಲಿ, ಅವ್ರೇನು ಮಾಡ್ತಾರೆ ಅಂದರೆ ಒಂದು ಪೌಡ್ರ್ ಬರುತ್ತೆ ನೋಡಿ, ಅದು ಹಾಕ್ಬಿಟ್ರೆ ಸಾಕು ಹಣ್ಣಾಗ್ಬಿಡುತ್ತೆ. ನಾನು ನಿನ್ನೆ ಒಂದು ಸೀಬೆಹಣ್ಣು ಕೂಡ ತಂದಿದ್ದೆ, ತೋರಿಸ್ಬೇಕಿತ್ತು ನಿಮಗೆ ಅದು. ಅದೇ ನಾನು ಮಾಡೋದು ತಪ್ಪು ಅಂದರೆ ಅದನ್ನೇ. ಮೇಲೆ ನೋಡೋಕೆ ಮಾತ್ರ ಈ ರೀತಿ ಚೆನ್ನಾಗಿ ಕಾಣಿಸ್ತದೆ, ಒಳಗೆ ನೋಡಿದ್ರೆ ಪಿಚ್ಕ ಪಿಚ್ಕ ಅಂತ ಇರುತ್ತೆ. ಅದು ಏನಕ್ಕೆ ಅಂದರೆ ಅದೇ ಎಳ್ಸ್ಕಾಯಿಗೆ ಏನು ಮಾಡಿರ್ತಾರೆ, ಒಂದು ಪೌಡ್ರ್ ಬರುತ್ತಲ್ಲ, ಅದು ಹಾಕ್ಬಿಟ್ರೆ ಫುಲ್ಲು ಹಣ್ಣಾಗಿರೋ ರೀತಿ ಆಗ್ಬಿಡುತ್ತೆ. ಅದನ್ನು ತಿಂದರೆ, ನಾವು ಫ್ರೂಟ್ಸ್ಗಳು ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಪ್ಪ. ಹೊರಗಡೆ ಫುಡ್ ತಿನ್ನಬಾರ್ದು, ಫ್ರೂಟ್ಸ್ ಎಲ್ಲ ತಿನ್ನಬೇಕು ಅಂದ್ಬಿಟ್ಟು ತಗೊಂಡು ಬರ್ತೀವಿ. ಅದೇ ಅದೆಲ್ಲಕ್ಕಿಂತ ಹೆಚ್ಚಾಗಿ ಈಗ ಆರೋಗ್ಯ ಕಾಪಾಡೋದು ಒಂದು ಫ್ರೂಟ್ಸಲ್ಲೂ ಕೂಡ ಇವಾಗ ಏನು ಮಾಡ್ತಾರೆ ಅಂದರೆ ಪೌಡ್ರನ್ನ ಹೊಡಿತಾರೆ. ಆ ಟೇಸ್ಟೇ ಇರೋದಿಲ್ಲ. ಮೊದಲೆಲ್ಲ ನಾವು ಪಪ್ಪಾಯ ಬೆಳೆದು ನಮ್ಮ ಕೈ ತೋಟಗಳಲ್ಲೆಲ್ಲ ಎಷ್ಟು ಟೇಸ್ಟ್ ಇರ್ತಿತ್ತು ಅಂತಂದರೆ ಕಲ್ಲು ಥರ ಇರೋದು, ತಿನ್ನೋಕ್ಕೆ ಗಟ್ಟಿನೂ ಇರೋದು, ಮತ್ತು ತಿಂದರೆ ಟೇಸ್ಟು ಆ ಮಟ್ಟಕ್ಕಿರೋದು. ಇವಾಗಿನ ಪಪ್ಪಾಯ ಈಗಲೂ ಬೆಳೆದು ನೋಡೋಣ, ಬೆಳೆದು ನೋಡಿ ಅದೆಷ್ಟು ಟೇಸ್ಟ್ ಇರುತ್ತೆ. ಅದೇ ತಗೊಂಡು ಬಂದು ತಿನ್ನಿ, ಅದು ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಇದು ನೋಡಿ ಕೆಜಿ 40 ರೂಪಾಯಿ ಈ ಪಪ್ಪಾಯ. ಅದೇ ಮೊದಲು ನಮ್ಮ ಕೈ ತೋಟದಲ್ಲಿ ಇದ್ರೂ ಕೂಡ ತಿಂತಾ ಇರಲಿಲ್ಲ, ಇವಾಗ ದುಡ್ಡು ಕೊಟ್ಟು ತಂದು ತಿಂತೀವಿ. ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ ಹುಳ ಬೇರೆ ಆಗಿರುತ್ತೆ ಒಳಗಡೆ. ಈ ಪಪ್ಪಾಯಗಳಿಗೆ ಔಷಧಿ ಹೊಡೆಯೋದ್ರಿಂದ ಏನಾಗುತ್ತೆ ಅಂದರೆ ಹಣ್ಣು ಮೇಲೆ ನೋಡೋಕೆ ಮಾತ್ರ ಚೆನ್ನಾಗಿ ಕಾಣಿಸ್ತದೆ, ಒಳಗಡೆ ಎಲ್ಲ ಪಿಚ್ಕ ಪಿಚ್ಕ ಅನ್ನಂಗಾಗಿ ಹುಳಗಳು ಕೂಡ ಆಗ್ಬಿಡುತ್ತೆ. ಒಂದ್ಸರಿ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಫ್ರೂಟ್ಸ್ನ ಕಟ್ ಮಾಡಬೇಕಾದ್ರೆ ನೀಟಾಗಿ ಒಂದ್ಸರಿ ನೋಡಿ. ಯಾಕೆ ನಿನ್ನೆ ಕೂಡ ನಾನು ಸೀಬೆಹಣ್ಣು ಆ ಥರ ಮೇಲೆ ನೋಡಿದ್ರೆ ಚೆನ್ನಾಗಿದೆ, ಒಳ್ಳೆ ತಗೊಂಡು ಬಂದಿದ್ದೀನಲ್ಲಪ್ಪ ದಪ್ಪ ದಪ್ಪಕ್ಕೆ, ಒಳಗಡೆ ನೋಡಿದ್ರೆ ಮೆತ್ತ ಮೆತ್ತಗಿದೆ, ಮತ್ತು ಅದರಲ್ಲಿ ಸಣ್ಣ ಸಣ್ಣ ಹುಳ ಬೇರೆ ಇದೆ. ನಾನು ಹಂಗಾಗಿ ಅದನ್ನೆಲ್ಲ ಈಚೆ ಹಾಕಬೇಕಾಯ್ತು. ಯಾವುದೇ ಫ್ರೂಟ್ಸ್ ಮಕ್ಳಿಗೆ ಮಾಡ್ಕೊಡೋಕೆ ಮುಂಚಿತವಾಗಿ ಒಂದ್ಸರಿ ಮನೇಲಿ ಕರೆಕ್ಟಾಗಿ ನೋಡಿ. ಯಾಕೆಂದರೆ ಈಗೆಲ್ಲ ಫ್ರೂಟ್ಸ್ಗಳಿಗೂ ಕೂಡ ಯಾವುದೋ ಒಂದು ಪೌಡ್ರ್ ಬರುತ್ತೆ, ಅದನ್ನು ಹಾಕಿದ್ರೆ ಬಲ್ತಿಲ್ದ ಇರೋದು ಕೂಡ ಹಣ್ಣು ಥರ ಆಗ್ಬಿಟ್ಟಿರುತ್ತೆ. ಹಂಗಾಗಿ ನೀವು ಒಂದ್ಸರಿ ಮನೇಲಿ ಮಕ್ಳಿಗೆ ಕೊಡೋಕ್ಕೂ ಮುಂಚೆನೇ ಇದನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ನೀಟಾಗಿ ಕಟ್ ಮಾಡಿ ಚೆನ್ನಾಗಿದೆಯೋ ಇಲ್ವೋ ಅಂತ ಅನ್ನೋದಕ್ಕೋಸ್ಕರ. ಯಾಕೆ ನಾವು ಫ್ರೂಟ್ಸ್ ಎಲ್ಲ ತರೋದೇ ನಮ್ಮ ಹೆಲ್ತ್ಗೋಸ್ಕರ, ಅಂದರೆ ಇದರಿಂದನೇ ನಮ್ಮ ಹೆಲ್ತ್ ಹಾಳಾಗಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಎತ್ಕೊಂಡು ಎತ್ಕೊಂಡು ಎಷ್ಟೊತ್ತು ಆಟ ಆಡ್ಸೋದು, ಇಲ್ಲಾಂದ್ರೆ ಅಳು ಬರುತ್ತೆ ನಿನಗೆ. ನೀನು ಈಗಲೇ ಕೈಪಟ ಆಗ್ಬಿಟ್ಟಲ್ಲ, ಮುಂದೆ ಇನ್ನು ಹೆಂಗೆ ಹೆಂಗೆ ಅಂತ ಹೇಳು. ನೋಡು ಹೆಂಗಿದೆ ಅದಕ್ಕೆ ಸುಮ್ಮನೆ ಎತ್ಕೊಂಡ್ರೆ ಹೆಂಗಿರ್ತೀಯ, ಕೆಳಗೆ ಮಲಗಿಸಿದ್ರೆ ಅಮ್ಮೇ ಅಮ್ಮೇ ಅಮ್ಮೇ. ಚಿನ್ನ ಮಗ, ನಿದ್ದೆ ಬರ್ತಿದ್ಯಾ? ತೋಚು ತೋಚು ಮಲ್ಲಿ. ಮಲಿಕತ್ತ ಕೂಸು.